ನಮಸ್ತೆ ಎಲ್ಲರಿಗೂ, ಅಮ್ಮನ ಕೈ ರುಚಿ ಚಾನಲ್ಗೆ ಸ್ವಾಗತ. ಇವತ್ತು ಹುರುಗಡಲೆ tambittu ಮಾಡೋದು ಹೆಂಗಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಹುರುಗಡಲೆ ತೊಗೊಂಡಿದ್ದೀನಿ ಒಂದು ಕಪ್ಪಲ್ಲಿ. ಇದು ಕಾಲು ಕೆ ಜಿ ಇದೆ ಇದು ಹುರುಗಡಲೆ. ಮಿಕ್ಸಿಗೆ ಹಾಕೊಂಡು ಪೌಡ್ರ್ ಮಾಡ್ಕೊಬರೋಣ. ಇದು ಪೌಡ್ರ್ ಮಾಡ್ಕೊಂಬರೋಣ, ಫುಲ್ ತರಿ ತರಿ ಏನು ಬೇಡ, ಫುಲ್ ಪೌಡ್ರ್ ಮಾಡ್ಕೊಬರೋಣ. ಮತ್ತೊಂದು ಪ್ಯಾನಲ್ಲಿ ಬಿಸಿ ಮಾಡ್ಕೊಳ್ಳೋಣ. ಕಡಲೆ ಬೀಜ ಬಿಸಿ ಮಾಡ್ಕೊಂಡು ಸಿಪ್ಪೆ ಎಲ್ಲ ತಕ್ಕೊಂಡು ಅರ್ಧ ಅರ್ಧ ಹೋಳು ಮಾಡ್ಕೊಂಡೋಣ. ಇದು ಚೆನ್ನಾಗಿ ಬಿಸಿ ಆದರೆ ನೋಡಿ, ಬೆಲ್ಲ ತೊಗೊಂಡಿದ್ದೀನಿ, ಉಂಡೆ ಬೆಲ್ಲ ತೊಗೊಂಡಿದ್ದೀನಿ ನಾನು ಎರಡು. ನಾನು ತೊಗೊಂಡ ಮೆಜರ್ಮೆಂಟ್ಗೆ ಬೆಲ್ಲ ಕರೆಕ್ಟಾಗಿ ಮೆಜರ್ಮೆಂಟ್ ಕರೆಕ್ಟಾಗಿ ಸ್ವೀಟು ಅದಕ್ಕೆ ಕರೆಕ್ಟಾಗಿ ಬಂದಿದೆ ನೋಡಿ. ಇವಾಗ ಬಿಸಿ ಆಗಿದೆ ಕಡಲೆ ಬೀಜ. ಇವಾಗ ತಣ್ಣಗೆ ಬಿಟ್ಕೊಂಡು ಆ ಸಪ್ಪಿ ಸಿಪ್ಪೆ ಎಲ್ಲನೂ ಬಿಡಿಸ್ಕೊಂಬರೋಣ. ಮತ್ತೊಂದಲ್ಲಿ ಎಳ್ಳು ತಗೊಂಡಿದ್ದೀನಿ, ಬಿಳಿ ಎಳ್ಳು ಮತ್ತು ಗಸಗಸೆ. ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಇದು ಲೈಟಾಗಿ ಬಿಸಿ ಆದರೆ ಸಾಕು, ತುಂಬ ಬೇಗ ಬಿಸಿ ಆಗೋಗುತ್ತೆ ಇದು, ಕಲರ್ ಚೇಂಜ್ ಆಗೋಗುತ್ತೆ. ಒಂದು ಎರಡು ಮೂರು ನಿಮಿಷ ಫ್ರೈ ಮಾಡ್ಕೊಳ್ಳಿ ಚ ಸಾಕು. ಇದು ಕಲರ್ ಚೇಂಜ್ ಆಗೋವರೆಗೂ. ಬೇಗ ಅಂದರೆ ಬೇಗ ಬಿಸಿ ಆಗೋಗುತ್ತೆ ಇದು ಎರಡು. ಇದು ನಾನು ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ಇವಾಗ ಫ್ರೈ ಆಗಿದೆ. ಇವಾಗ ಪ್ಲೇಟಲ್ಲಿ ತಣ್ಣಗೆ ಮಾಡ್ಕೊಳ್ಳೋಣ. ಇವಾಗ ನೋಡಿ, ತಣ್ಣಗೆ ಮಾಡ್ಕೊಳ್ಳೋಣ. ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ಮತ್ತು ಒಣಕೊಬ್ಬರಿ ತುರ್ಕೊಂಡಿದ್ದೀನಿ ನಾನು, ಅದನ್ನು ಡ್ರೈ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಇದು ಫ್ರೈ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಇದು ಫ್ರೈ ಮಾಡಿಕೊಂಡ್ರು ತುಂಬ ಚೆನ್ನಾಗಿ ಬರುತ್ತೆ. ಇದು ನಾವು ಇಟ್ಟು ತಿನ್ನೋದಲ್ವ, ಅದಕ್ಕೆ ಫ್ರೈ ಮಾಡ್ಕೊಂಡು ತಿಂದರೆ ತುಂಬ ಅಂದರೆ ತುಂಬ ರುಚಿ ಬರುತ್ತೆ, ಜಾಸ್ತಿ ದಿನವೂ ಬರುತ್ತೆ ಇದು tambittu. ಡ್ರೈ ಫ್ರೈ ಮಾಡ್ಕೊಳ್ಳೋಣ ಇದು. ನೋಡಿ, ಇವಾಗ ಬಿಸಿಯಾಗಿದೆ, ಲೈಟಾಗಿ ಬಿಸಿ ಆದರೆ ಸಾಕು. ತೆಗ್ದಿಕ್ಕೊಳ್ಳೋಣ, ತಣ್ಣಗೆ ಬಿಡೋಣ ಪ್ಲೇಟಲ್ಲಿ. ಅದೇ ಪ್ಯಾನಲ್ಲಿ ಬೆಲ್ಲ ತೊಗೊಂಡಿದ್ದೀನಿ ನಾನು. ಹುರ್ಗಡ್ಲೆನ ಯಾವ ಕಪ್ಪು ತೊಗೊಂಡಿದ್ದೀನಿ ಅದೇ ಕಪ್ಪಲ್ಲಿ ಬೆಲ್ಲ ತೊಗೊಂಡಿದ್ದೀನಿ. ಪುಡಿ ಮಾಡ್ಕೊಂಡು ಇದು ಕರ್ಸ್ಕೊಳ್ಳೋಣ. ನೀವು ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಫುಲ್ ಕರ್ಸ್ಕೊಳ್ಳೋಣ ಬೆಲ್ಲನ. ಇದು ಒಂದು ಹತ್ತು ನಿಮಿಷದಲ್ಲಿ ಕರ್ಗೋಗುತ್ತೆ ಇದು. ನೋಡಿ, ಸಿಪ್ಪೆ ಎಲ್ಲ ಸುರ್ಕೊ ಬಂದಿದ್ದೀನಿ, ಯಾವುದೋ ಒಂದೊಂದು ಇರುತ್ತೆ, ಪರವಾಗಿಲ್ಲ. ಗಸಗಸೆ ಮತ್ತು ಎಳ್ಳು ಹುರಿದಿರ್ತೀವಲ್ಲ, ಅದು ತಣ್ಣಗಾಗಿದೆ. ಮತ್ತು ಒಣ ಕೊಬ್ಬರಿನೂ ತಣ್ಣಗಾಗಿದೆ. ಪ್ಲೇಟಿಗೆ ಹಾಕ್ಕೊಂಡು ತಣ್ಣಗೆ ಮಾಡ್ಕೊಂಡಿದ್ದೀನಿ. ಮಿಕ್ಸಿ ಜಾರ್ ತೊಗೊಳೋಣ. ಮತ್ತು ಕಡಲೆ ಬೀಜ ಒಂದು ಹಿಡಿ ತೊಗೊಳ್ಳಿ, ಅದು ಫ್ರೈ ಮಾಡ್ಕೊಂಡಿರ್ತೀವಲ್ಲ ಡ್ರೈ ಫ್ರೈ, ಅದರಲ್ಲೇ ಒಂದು ಹಿಡಿ ತೊಗೊಂಡು, ಮತ್ತು ಎಳ್ಳು ಮತ್ತು ಗಸಗಸೆ ಹುರಿದಿರ್ತೀವಲ್ಲ ಅದರಲ್ಲಿ ಅರ್ಧ ಮಿಕ್ಸಿಗೆ ಹಾಕೋಬರೋಣ. ಯಾಕಂದರೆ ಅದು ಉಂಡೆ ಕಟ್ಟೋವಾಗ ನಮಗೆ ಆ ಮಿಕ್ಸಿಗೆ ಹುರ್ಗಡ್ಲೆ ಜೊತೆಗೆ ಮಿಕ್ಸ್ ಆದರೆ ತುಂಬ ಅಂದರೆ ತುಂಬ ರುಚಿ ಬರುತ್ತೆ. ಅದು ಸ್ವಲ್ಪ ಮಿಕ್ಸ್ ಮಾಡ್ಕೊಳಕ್ಕೂ ಹಾಕ್ಕೊಳ್ಳೋಣ, ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರನ್ನು ಮಾಡ್ಕೊಬರೋಣ. ಆಮೇಲೆ ಏಲಕ್ಕಿ ತೊಗೊಂಡಿದ್ದೀನಿ ಎರಡು, ಅದನ್ನು ಹಾಕ್ಕೊಂಡು ಮಿಕ್ಸಿಗೆ ಪೌಡ್ರು ಮಾಡ್ಕೊಬರೋಣ. ಇದೇನು ಫುಲ್ ಪೌಡ್ರು ಮಾಡೋದು ಬೇಡ, ತರಿ ತರಿ ಇರಲಿ ಇದು.
ನೋಡಿ, ಇವಾಗ ಫುಲ್ ಕರಗಿದೆ ಬೆಲ್ಲ, ಇದು ಫುಲ್ ಕರಗಿದೆ. ಇದು ತಣ್ಣಗೆ ಮಾಡ್ಕೊಂಡು ಬಿ ತಣ್ಣಗೆ ಮಾಡ್ಕೊಳ್ಳೋಣ. ಇದು ನೋಡಿ, ಪೌ ಪೌಡ್ರು ಮಾಡ್ಕೊಬಂದಿದ್ದೀನಿ, ತರಿ ತರಿ ರುಬ್ಕೊಬಂದಿದ್ದೀನಿ. ಫುಲ್ ಪೌಡ್ರು ಮಾಡಿಲ್ಲ ನೋಡಿ, ಎಷ್ಟು ದಪ್ಪ ಪೌಡ್ರು ಮಾಡ್ಕೊಬಂದಿದ್ದೀನಿ. ಇವಾಗ ಫುಲ್ ಮಿಕ್ಸ್ ಮಾಡ್ಕೊಬರೋಣ. ಹುರ್ಗಡ್ಲೆ ಪೌಡ್ರು ಒಂದು ಟ ಒಂದು ಬೌಲಲ್ಲಿ ಹಾಕ್ಕೊಂಡು ಒಣ ಕೊಬ್ಬರಿ ಹಾಕೋತಾ ಇದ್ದೀನಿ ಮಿಕ್ಸ್ ಮಾಡ್ಕೊಳಕ್ಕೆ. ಪೂರ್ತಿ ಡ್ರೈ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಕಡಲೆ ಬೀಜ ಹಾಕೋತಾ ಇದ್ದೀನಿ, ಫ್ರೈ ಮಾಡ್ಕೊಂಡಿರ್ತೀವಲ್ಲ ಆ ಕಡಲೆ ಬೀಜ ಹಾಕೋತಾ ಇದ್ದೀನಿ. ಮತ್ತು ಪ ಎಳ್ಳು ಮತ್ತು ಗಸಗಸೆ ಫ್ರೈ ಮಾಡ್ಕೊಂಡಿರ್ತೀವಲ್ಲ ಅದು ಹಾಕೋತಾ ಇದ್ದೀನಿ. ಮತ್ತು ಪೌಡ್ರು ಮಾಡ್ಕೊಂಡಿದ್ರಲ್ಲ ಅರ್ಧ, ಅದನ್ನು ಹಾಕ್ಕೊಳ್ಳೋಣ ಇವಾಗ. ಈ ಥರ ಪೌಡ್ರು ಮಾಡ್ಕೊಂಡು ಹಾಕೊಳೋಗಿಂದ ಪೌಡ್ರಲ್ಲಿ ಹುರ್ಗಡ್ಲೆ ಪೌಡ್ರಲ್ಲಿ ತುಂಬ ಮಿಕ್ಸ್ ಆಗುತ್ತೆ, ತುಂಬ ಟೇಸ್ಟು ಬರುತ್ತೆ. ಟೇಸ್ಟು ತಿನ್ನೋವಾಗ ಎಲ್ಲ ತುಂಬ ರುಚಿ ಬರುತ್ತೆ ಇದು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಿದು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಬೆಲ್ಲ ಹಾಕೋ, ಬೆಲ್ಲದ್ದು ನೀರು ಹಾಕೋಬೇಕು, ಬೆಲ್ಲದ ಪಾಕ ಹಾಕೋಬೇಕು. ಪಾಕನಲ್ಲ, ಬರೀ ಪ ಬೆಲ್ಲ ಮಾತ್ರ ಕರಗಿದ್ರೆ ಸಾಕು, ಪಾಕ ಏನು ಬೇಡ, ಅವಶ್ಯಕತೆ ಇರಲ್ಲ ಇದಕ್ಕೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಬೆಲ್ಲ ಹಾಕೋ, ಬೆಲ್ಲದ ನೀರು ಹಾಕೋಬೇಕು. ನೋಡಿ, ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮತ್ತೊಂದು ಬೌಲಲ್ಲಿ ಅದು ಚಿಕ್ಕದಾಯಿತು ಅಂತ ಹೇಳ್ಬಿಟ್ಟು ಮತ್ತೊಂದು ಬೌಲಲ್ಲಿ ನಾನು ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಬಿಸಿ ಇದೆ ಬೆಲ್ಲ, ಅದು ಸೊ ಅದಕ್ಕೆ ನಾನು ಸೌಟಲ್ಲೇ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ತುಂಬ ನೀರು ನೀರು ಅಂತ ಹೇಳಿದ್ರೆ ತುಂಬ ಅದು ಲಡ್ಡು ಥರ ಬರಲ್ಲ, ಉಂಡೆ ಕಟ್ಟೋಕ್ಕೆ ಬರಲ್ಲ. ನಾನು ತುಪ್ಪ ಹಾಕೋತಿದ್ದೀನಿ ಎರಡು ಸ್ಪೂನು. ತುಪ್ಪ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನಾನು ತುಪ್ಪ ಹಾಕೋರು ತುಂಬ ಅಂದರೆ ತುಂಬ ರುಚಿ ಬರುತ್ತೆ ಇದು tambittu. ಬಿಸಿ ಮಾಡ್ಕೊಂಡು ಕ ಬಿಸಿ ಮಾಡ್ಕೊಂಡು ತುಪ್ಪ ಹಾಕೋಬೋದು. ನಾನು ಹಾಗೆ ಹಾಕೋತಾ ಇದ್ದೀನಿ, ಯಾಕಂದರೆ ಬೆಲ್ಲದ ಪಾಕ ಅದು ಬಿಸಿ ಇರುತ್ತೆ, ಅದರಲ್ಲೇ ಕರಗುತ್ತೆ ಅಂತ ಹೇಳ್ಬಿಟ್ಟು ಹಂಗೆ ಹಾಕೋತಾ ಇದ್ದೀನಿ ನಾನು. ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. ದಯವಿಟ್ಟು ಯಾರ್ಯಾರು ಹೊಸ್ದಾಗಿ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ ವೀಡಿಯೋಸ್ನ, ನಮ್ಮ ಚಾನೆಲ್ನ. ಬೆಲ್ ಐಕನ್ನ ಆಲ್ ಅಂತ ಮಾಡ್ಕೊಳ್ಳಿ ಎಲ್ಲರೂ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಫಸ್ಟು ನಿಮಗೆ ಬರುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬರೋಣ. ಇದು ಬೆಲ್ಲನ ಬಿಸಿ ಇದೆ, ಅದಕ್ಕೆ ಕೈಯಲ್ಲಿ ಸ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ಸಾರಿ, ಸೌಟಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತಣ್ಣಗಾದ್ಮೇಲೆ ಸ್ವಲ್ಪ ಕೈಯಲ್ಲಿ ಉಂಡೆ ಕಟ್ಟೋವಾಗ ಮಾಡ್ಕೋಬೋದು. ತುಂಬ ಬಿಸಿ ಇದೆ ಬೆಲ್ಲದ ಪಾಕ ಇದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಕರೆಕ್ಟಾಗಿ ಕರೆಕ್ಟಾಗಿದೆ ಇದು. ಉಂಡೆ ಕಟ್ಕೊಬರೋಣ. ನೋಡಿ, ಉಂಡೆ ಕಟ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಉಂಡೆ ಕಟ್ಕೊಂಡು ನೋಡಿ, ಎಲ್ಲರೂ ಮಾಡ್ಬೋದು ಮನೆಗೆ. ತುಂಬ ಅಂದರೆ ತುಂಬ ರುಚಿ ಬರುತ್ತೆ ಇದು. ಶಿವರಾತ್ರಿಗೆ ಮಾಡುವಂಥದ್ದು ಇದು ಸ್ವೀಟ್. ಇದು ತುಂಬ ಅಂದರೆ ತುಂಬ ರುಚಿ ಬರುತ್ತೆ. ನೀವು ಮನೆಗೆ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಆ್ಯಂಡ್ ಲೈಕ್ ಶೇರ್ ಮಾಡೋದು ಮರಿಬೇಡಿ ನೀವು.